ಅವಳು ಬೆಳಗಾಗಿದ್ದು ಸ್ನಾನ ಮಾಡಿ ಒಳ್ಳೆ ಅಲಂಕಾರ ಮಾಡ್ಕೊ ಮಾಡ್ಕೋಬೇಕು. ಮುತ್ತೈದೆಯರು ಮಹಾಲಕ್ಷ್ಮಿ ಸನ್ನಿಧಾನ. ಕೆಲವರು ಎಲ್ಲ ಆಗಿ ಎಲ್ಲ ಹೋದ್ಮೇಲೆ ಅವ್ರ ಯಜಮಾನರು ಎಲ್ಲ ಮನೆ ಬಿಟ್ಟು ಆಚೆಗೆ ಹೋದ್ಮೇಲೆ ಆರಾಮಾಗಿ ಸ್ನಾನ ಮಾಡಿ ತಣ್ಣಗೆ ಮನೇಲಿ ಕೂತ್ ಟಿ ವಿ ನೋಡ್ತಾ ಕೂತ್ಬಿಡ್ತಾರೆ. ಎಲ್ಲ ಹೋದ್ಮೇಲೆ ಸ್ನಾನ ಮಾಡೋದು ಒಂದೇ ಸತಿ ಮಾತ್ರ. ಎಲ್ಲ ತೊಗೊಂಡು ಹೋದ್ಮೇಲೆ ಅಮ್ಮ ಸ್ನಾನ ಮಾಡ್ಕೊಳ್ಳಿ ಅಂತ. ಅದು ಎಲ್ಲ ಗಂಡಸರಿರುವಾಗಲೇ ಸ್ನಾನ ಮಾಡ್ತಕ್ಕಂಥ ಸಂಪ್ರದಾಯ, ಅದು ಶಾಸ್ತ್ರ. ಅವಳು ಹಾಗೆ ಬೆಳಗಾಗಿ ಎದ್ದು ಅಲಂಕಾರ ಮಾಡ್ಕೊಂಡಿರ್ತಿದ್ಲು. ಅವತ್ತು ಒಳ್ಳೆ ಮಲ್ಲಿಗೆ ಹೂ ಬೇರೆ ಮುಡಿದಿದ್ಲು, ಕೈಯಲ್ಲಿ ಕೋಲು ಹಿಡ್ದಂಗೆ ಅನ್ನುವಾಗ ಕೃಷ್ಣ ನಿಲ್ಲು ಕೃಷ್ಣ ನಿಲ್ಲು ಹೀಗನ್ನುವಾಗ ಅವಳು ತಲೆ ಆಡಿಸ್ತಿದ್ಲು. ತಲೆಯಲ್ಲಿ ಮುಡಿದ ಮಲ್ಲಿಗೆ ಮಗ್ಗು ಜಾರಿ ದೇವರ ಪಾದದ ಮೇಲೆ ಬೀಳ್ತಿತ್ತಂತೆ. ದೇವರು ಓಡುವಾಗ ಕಾಲು ಇಟ್ಕೊಂಡು ಇಟ್ಕೊಂಡು ಹೋಗಿದ್ನಲ್ಲ, ಅಕ್ಕೋ ನೋಡೆ ರಂಗನಾಥನ ಚಿಕ್ಕ ಪಾದ. ನಿಜವಾಗಿ ದೇವರಿಗೆ ತಲುಪ್ತು ಅಂತ ಅನ್ಸುತ್ತಟ್ಟೆ ಅಲ್ವಾ? ಎಂಥ ಆಶ್ಚರ್ಯ ಇದು. ಆ ಒಂದು ಹೂವ ರಪ್ಪ ಬೀಳ್ತಿತ್ತಂತೆ. ದೇವರನ್ನಂತೆ ಈ ತರ ಅರ್ಚನೆ ಮಾಡೋರಿಗೆ ನಾನು ಎಲ್ಲಿ ಸಿಗದೆ ಹೋಗ್ಲಿ ಅಂಥೇಳಿ ಯಶೋದೆ ಮುಂದೆ ನಿಂತು ಬಿಟ್ನಂತೆ. ಯಶೋದೆ ಹೀಗೆ ಕೈ ಕಣ್ಮುಚ್ಕೊಂಡಿದ್ದಲ್ಲ, ಆಗ ಕೃಷ್ಣ ಕೇಳಿದ್ನಂತೆ, ಅಮ್ಮ ಕಣ್ಣು ಮುಚ್ಕೊಂಡು ಯಾರನ್ನ ನೋಡ್ತಾ ಇದೀಯಾ? ಕೃಷ್ಣ ನಿನ್ನೆ ಅಂತ ಹೇಳಿ ಬಿಗ್ಗಿ ಅಪ್ಪಿಟ್ಟಿದ್ದಾಳಂತೆ. ಕೃಷ್ಣ ಇಷ್ಟು ಚೇಷ್ಟೆ ಮಾಡ್ತೀಯಲ್ಲಪ್ಪ, ಇವತ್ತು ನೀನು ಕಟ್ಟಾಕ್ತೀನಿ ಇಲ್ಲ. ಕೃಷ್ಣ ಅಂದ, ಎಷ್ಟೋ ಜನ ಟ್ರೈ ಮಾಡಿದ್ರು ಆಗ.